ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ. ಇವತ್ತು ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಬೇಗನೆ ಎದ್ದಿದ್ದೀನಿ, ತುಂಬ ಚಳಿ ಇದೆ. ಇಷ್ಟು ಬೇಗ ಏನಕ್ಕಪ್ಪ ಇವತ್ತು ಎದ್ದೆ ಈ ಚಳಿಯಲ್ಲಿ ಅಂದರೆ, ಇವತ್ತು ತಂಗಿ ಮನೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಸಂಜೆ. ಅದಕ್ಕೋಸ್ಕರ ಬೇಗ ಎಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಎಲ್ಲ ಬಟ್ಟೆಗಳೆಲ್ಲ ಪ್ಯಾಕಿಂಗ್ ಆಗೋಷ್ಟರಲ್ಲಿ ಲೇಟ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಡುಗೆ ಮನೆಗೆ ಬಂದೆ. ಪಾತ್ರೆ ಎಲ್ಲ ರಾತ್ರಿಯೇ ತೊಳೆದಿಟ್ಟಿದ್ನಲ್ಲ, ಅದನ್ನು ಇವಾಗೇನು ಒರೆಸೋ ನೆಸೆಸಿಟಿ ಇರಲ್ಲ ಅಂದ್ಬಿಟ್ಟು ಹಾಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ತಿಂಡಿಗೆ ಅಂದ್ಬಿಟ್ಟು ಇವತ್ತು ಟೊಮೆಟೊ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ರೆಡಿನೂ ಮಾಡ್ಕೊಳ್ತಾ ಇದ್ದೆ. ಅದನ್ನೇನು ಫುಲ್ ವಿಡಿಯೋ ತೋರಿಸ್ಲಿಲ್ಲ, ಏಕೆ ಅಂದರೆ ನಾರ್ಮಲಾಗಿ ನಿಮಗೆಲ್ಲ ಟೊಮೆಟೊ ಚಿತ್ರಾನ್ನ ಮಾಡೋದು ಗೊತ್ತೇ ಇರುತ್ತೆ ಅಂದ್ಬಿಟ್ಟು ಫುಲ್ ವಿಡಿಯೋ ನಾನು ತೋರಿಸ್ಲಿಕ್ಕೆ ಹೋಗಲಿಲ್ಲ. ಈಗ ರೈಸು ಕೂಡ ರೆಡಿ ಮಾಡಿ ಗೊಜ್ಜು ಕೂಡ ರೆಡಿ ಮಾಡಿಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಮಕ್ಳಿಗೆ ಬಾಕ್ಸ್ಗೆ ಚಿತ್ರಾನ್ನ ಮತ್ತು ಕೇಕ್ ಕೂಡ ರೆಡಿ ಮಾಡಿಟ್ಟಿದ್ದೆ. ಪ್ಲೈನ್ ಕೇಕ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ನನ್ನ ಮಗಳಂತೂ ಕೇಕ್ ಅಂದರೆ ತುಂಬ ಇಷ್ಟಪಡ್ತಾ ಇರ್ತಾಳೆ. ಅದಕ್ಕೇ ಹಿಂದಿನ ದಿನವೇ ಕೇಕೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಈ ನಡುವೆ ಅಂತೂ ಹೊರಗಡೆ ಕೇಕೆಲ್ಲ ಜಾಸ್ತಿ ತಿನ್ನೋದು ಬೇಡ ಅಂದ್ಬಿಟ್ಟು ಮನೇಲಿ ಹೇಗಿದ್ರೂ ಮಾಡೋದಕ್ಕೂ ಬರುತ್ತೆ. ಹಾಗೆಯೇ ಮಧ್ಯಾಹ್ನದ ಹೊತ್ತು ಫ್ರೀಯಾಗಿರೋ ಕಾರಣಕ್ಕೆ ಈ ಥರ ರೆಸಿಪಿ ಏನಾನ ಮಾಡಿ ಇಟ್ಕೊಂಬಿಟ್ರೆ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅನ್ನೋದೇ ಯೋಚನೆ ಇರಲ್ಲ. ಅದಕ್ಕೋಸ್ಕರ ಈಗ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಂತೂ ಈ ಥರ ಪ್ಲೈನ್ ಕೇಕು ಮತ್ತು ಇದಕ್ಕೆ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಹಾಗೆಯೇ ಡ್ರೈ ಫ್ರೂಟ್ಸ್ ಎಲ್ಲ ಬಲವಂತವಾಗಿ ತಿನ್ನಿಸೋ ಅವಶ್ಯಕತೆಯೇ ಇರಲ್ಲ, ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಇಷ್ಟಪಟ್ಟು ಕ್ಲೀನಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಅದು ದೇಹಕ್ಕೆ ಕ್ಲೀನಾಗಿ ಸೇರುತ್ತೆ ಅಂತಾರೆ. ಇಷ್ಟ ಇಲ್ದಿರ ಬಲವಂತವಾಗಿ ತಿನ್ಸಿದ್ರೆ ಅದಷ್ಟು ದೇಹಕ್ಕೆ ಸೇರಲ್ಲ ಅಂತ ಕೂಡ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಇವಾಗ ಅವ್ರು ಇಷ್ಟಪಟ್ಟು ತಿನ್ನೋ ಥರನೇ ಈ ಥರ ಡ್ರೈ ಫ್ರೂಟ್ಸು ಫ್ರೂಟ್ಸು ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಟ್ಟಿದ್ದೀನಿ. ಈಗ ಪ್ಯಾಕಿಂಗ್ ಎಲ್ಲ ಆಗಿದ ನಂತರ ಸ್ವಲ್ಪ ಮನೆ ಕೆಲಸ ಇನ್ನೇನು ನಾರ್ಮಲಾಗಿ ಬಟ್ಟೆ ಒಣಗಾಕಬೇಕು. ಹಾಗೆಯೇ ಕಸ ಗುಡಿಸಿ ಮನೆಯೆಲ್ಲ ಒರೆಸೋಕ್ಕೆ ಆಂಟಿ ಬಂದಿದ್ದರು, ಅವರೆಲ್ಲ ಮಾಡಿಕೊಂಡು ರೆಡಿ ಆಯಿತು. ಇವಾಗ ನಾನು ಬಟ್ಟೆ ಎಲ್ಲ ಒಣಗಾಕಿದ ನಂತರ ಸ್ನಾನ ಮಾಡಿ ಪೂಜೆ ಮಾಡೋದು ಅಷ್ಟೇ. ಹಾಗೆಯೇ ಮಕ್ಕಳ ಬಟ್ಟೆ ಎಲ್ಲ ನಾನೇ ಪ್ಯಾಕಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ ಇನ್ನು ಬಂದಿದ ತಕ್ಷಣ ಹೊರಡೋದು. ನಾವು ಇಲ್ಲಿಂದ ಬಿಡೋದಕ್ಕೆ 5 ಗಂಟೆ ಆಗುತ್ತೆ. ಇನ್ನು ಕೆಲಸಗಳೆಲ್ಲ ಮುಗಿಸ್ಕೊಂಡು ಮಕ್ಕಳು ಬಂದು ಮಕ್ಕಳು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡಿದ ನಂತರನೇ ಬಿಡೋಣ ಅಂದ್ಕೊಂಡಿದ್ದೀವಿ. ಆದ್ರೂ ಎಲ್ಲನ ಹೋಗಬೇಕು ಅಂದರೆ ಅದೇನೋ ಗೊತ್ತಿಲ್ಲ, ಈ ಥರ ಕಂಪ್ಲೀಟಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋದ್ರೇ ಸಮಾಧಾನ ಅನಿಸುತ್ತೆ. ಈಗ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಾರ್ಮಲ್ ಕೆಲಸ ಅಷ್ಟೇ ಅಲ್ವಾ, ಬಟ್ಟೆ ಪ್ಯಾಕಿಂಗು ಮತ್ತು ಇನ್ನೇನು ಇರುತ್ತೆ ಕೆಲಸ, ಅದಕ್ಕೋಸ್ಕರ ಅದನ್ನೆಲ್ಲ ನಿಮಗೆ ಬೋರ್ ಆಗುತ್ತೆ ಅಂತ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಆನಂತರ ಮಕ್ಕಳು ಕೂಡ ಬಂದರು. ಮಕ್ಕಳಿಗೆ ಸ್ವಲ್ಪ ಹಾಲೆಲ್ಲ ಕೊಟ್ಬಿಟ್ಟು ಮನೆಯೆಲ್ಲ ಇನ್ನು ಮಿಕ್ಕಿದೆಲ್ಲ ನಾರ್ಮಲಾಗಿ ಕ್ಲೀನ್ ಮಾಡಿಕೊಂಡು ಹೊರಟಿದ್ದಾಯಿತು. ಈಗ ಟೈಮ್ ಬಂದು ಆಗಲೇ 5:30 ಏನೋ ಆಗಿದೆ. ಅವ್ರ ಮನೆಗೆ ಹೋಗೋಷ್ಟೊತ್ತಿಗೆ 6:30 7 ಗಂಟೆ ಆಗೇ ಹೋಗುತ್ತೆ. ಯಾಕಂದರೆ ಈ ಟ್ರಾಫಿಕ್ ಮಧ್ಯೆ ಹೋಗೋಷ್ಟರಲ್ಲಿ ಕೆಂಗೇರಿಗೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ನಿಧಾನಕ್ಕೆ ಹೊರಡ್ತಾ ಇದ್ದೀವಿ. ಏನು ಅಲ್ಲಿ ಅಷ್ಟು ಕೆಲಸ ಇರಲ್ವಲ್ಲ, ಅದಕ್ಕೋಸ್ಕರ. ಏನಕ್ಕಪ್ಪ ಹೋಗ್ತಾ ಇರೋದು ಅಂತ ನೀವು ಅಂದ್ಕೊಳ್ಬೋದು. ಸಡನ್ನಾಗಿ ಹೋಗ್ತಾ ಇದ್ದೀವಿ ಅಂದರೆ ನಾಳೆ ಒಂದು ಪೂಜೆ ಇದೆ. ಅದು ಏನು ಪೂಜೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಸರಿ, ಈಗ ಹೋಗಿ ರೀಚ್ ಆಗಿದ ತಕ್ಷಣ ನನ್ನ ತಂಗಿ ಬಂದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡ್ಕೊಳ್ತಾ ಇದ್ಲು. ಎಲ್ಲ ಪೂರ್ತಿ ಕೆಲಸ ಆಗಿತ್ತು ಆಲ್ರೆಡಿ. ಅಡುಗೆ ಕೂಡ ಮಾಡಿಟ್ಬಿಟ್ಟಿದ್ಲು. ಇನ್ನು ನಾನು ಬಂದರೆ ಏನನ್ನ ಕೆಲಸ ಮಾಡ್ತೀನಿ ಅಂದ್ಬಿಟ್ಟೇನೆ ಒಂದು ಕೆಲಸನೂ ಉಳಿಸ್ದಿರನೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ಲು.
ನಾನೇನು ಹೊಡಿಯಲ್ಲ ಬಿಡು.
ತೀಟೆ.
ಲಕ್ಕಿ ಟಾಫಿ ತಿಂತ್ಯಾ? Lucky toffee.
ಅಮ್ಮ, ಪ್ಯಾರೆಟ್ ತಗೋ ಬಂದೋಳಮ್ಮ ಹೊಡಿಯಕ್ ನನಗೇನೆ. ಓ ಅಮ್ಮ, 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 ಬೇಡ. ಏಯ್ ಬೈರಿ ಇಲ್ಲಿ. ಏನ್ ನಿಂದು? ಏನ್ ನಿಂದು? ಓಹೋ ಹೋ ಹೋ ಹೋ.
ಸರಿ, ಬಂದಿದ ತಕ್ಷಣ ಕಾಫಿ ಮಾಡೋಕ್ಕೆ ಎದ್ದೊಳ್ತಾ ಇದ್ಲು. ನಾನೇ ಬೇಡ ಅಂದಿದ್ದೆ. ಹಾಲೆಲ್ಲ ಕಾಯಿಸಿಟ್ಟಿದ್ಲಲ್ಲ, ಇನ್ನೇನು ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಕೂಡ ಮಾಡಿಕೊಂಡೆ. ಇಲ್ಲಿ ಒಬ್ಬಟ್ಟೆಲ್ಲ ರೆಡಿ ಮಾಡಿ ಆಲ್ರೆಡಿ ಇಟ್ಬಿಟ್ಟಿದ್ದಾಳೆ. ಈಗ ಕೆಲಸ ಏನಪ್ಪ ಅಂತ ಕೇಳ್ತಾ ಇದ್ದೆ, ಏನಾನ ಹೂವು ಕಟ್ಟೋದಿದೆಯಾ ಅಂತ. ಬಟ್ ಏನೂ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ. ಅಂದರೆ ಕಟ್ಟಿರೋ ಹೂವನ್ನೇ ಎಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಅಂದಿದ್ದು. ಸರಿ ಆಯಿತು ಅಂದ್ಬಿಟ್ಟು ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಅಂದರೆ ಸ್ವಲ್ಪ ಕೆಲವೊಂದು ಗ್ರಂಥಿಗೆ ಐಟಮ್ಸ್ ತರಬೇಕು ಅಂತ ಅಂತ ಇದ್ಲು. ಸರಿ, ನಾನು ಅವಳು ಹೊರಟ್ವಿ. ಹೊರಟಾದ್ಮೇಲೆ ನನ್ನ ಮಗಳು ವಿಡಿಯೋ ಮಾಡ್ಕೊಂಡಿದ್ಲು. ಪಾಪು ಮಲಗ್ತಾ ಇರೋದನ್ನ ಫಸ್ಟ್ ಟೈಮ್ ಅವಳು ಈ ಥರ ಎಲ್ಲ ಮಲಗಿಸ್ತಾ ಇರೋದು ತುಂಬ ಖುಷಿಯಾಗೋಗಿತ್ತು. ಅವಳು ಮಲಗಿದ್ಲಲ್ಲ ಅಂತ. ಕಾಲು ಮತ್ತು ನೆಲಕ್ಕೆ ಇಡ್ತಾ ಇರಲಿಲ್ಲ ಅಂತ ಹೇಳಿ ತುಂಬ ನಕ್ಕು ನಕ್ಕು ವಿಡಿಯೋ ಮಾಡ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು. ಆನಂತರ ಟೈಮ್ ಬಂದು ಇವಾಗ 9 ಗಂಟೆ ಆಗಿದೆ. ಊಟ ಮಾಡಬೇಕಾಗಿತ್ತು. ನಾನು ಊಟ ಮಾಡಿಕೊಂಡು ಹಾಗೆ ಮಗುಗೂ ಊಟ ಮಾಡಿಸ್ಕೊಳ್ತಾ ಇದ್ದೆ. ಇವರಿಬ್ಬರು ಸರಿಯಾಗಿ ಊಟ ಮಾಡಲ್ಲ ಅಂದ್ಬಿಟ್ಟು ಅವಳೇ ಕೈ ತುತ್ತು ಕೂಡ ಕೊಡ್ತಾಯಿದ್ಲು.
ಸರಿ.
ಪಾಪ ನಿನಗೆ ನೋಡಿಲ್ಲ, ಅಕ್ಕ ಅಣ್ಣ ತಿಂತವ್ರೆ.
ಅಡುಗೆ ಬಂದು ಮಸೊಪ್ಪು ಸಾರು, ಮಜ್ಜಿಗೆ ಮೆಣಸಿನ್ಕಾಯಿ, ಹಪ್ಪಳ ಎಲ್ಲ ಊಟ ಮುಗಿಸ್ಕೊಂಡು ಆನಂತರ ರಂಗೋಲಿ ಬಿಡೋಣ ಅಂತ ಹೊರಟ್ವಿ. ಇದೇ ಫಸ್ಟ್ ಟೈಮ್ ನೈಟ್ ಹೊತ್ತು ಇರೋದಕ್ಕೆ ಫುಲ್ಲು ಖುಷಿಯಾಗೋಗ್ಬಿಟ್ಟಿತ್ತು ಅವ್ರಿಗೆಲ್ಲರಿಗೂ. ಎಲ್ಲ ಕಸಗಳು ಗುಡಿಸಿದ ನಂತರ ಎಲೆಗಳಂತೂ ತುಂಬ ಉದುರುತ್ತಾ ಇದೆ ಅಂತ ಹೇಳ್ತಾ ಇದ್ಲು. ಎಲ್ಲ ಗುಡಿಸಿ ಒಂದು ಕಡೆ ಗುಡ್ಡೆ ಹಾಕ್ಬಿಟ್ಟು ಅದಕ್ಕೆ ಬೆಂಕಿ ಇಟ್ಟು ಒಂಥರ ಚೆನ್ನಾಗಿತ್ತು. ಚಿಕ್ಕದಾಗಿ ಫೈರ್ ಕ್ಯಾಂಪ್ ಮಾಡ್ದಂಗೆ. ಅಂದರೆ ಫೈರ್ ಕ್ಯಾಂಪ್ ಅಂದರೆ ಮಧ್ಯದಲ್ಲಿ ಹಾಕಿ ಮಾಡ್ತಾರೆ, ಇದು ಸೈಡಲ್ಲಿ ಇಟ್ಟು ಮಾಡಿದ್ದಾಯಿತು.
ನಾನು
ವಿಡಿಯೋ ಮಾಡು ಅಂತ.
ಅಮ್ಮ ಅಮ್ಮ.
ಏ ಪಲ್ಲು, ವಿಡಿಯೋ ಮಾಡು ಅಂತ.
ಏ, ಅದು ಹಾಕ್ಬೋದಾ?
ಇಲ್ಲ ಅನ್ಸುತ್ತೆ.
ಮಾಡ್ಬಾರ್ದಾ?
ಸುತ್ತಬೇಕಪ್ಪ ಅದು.
ಎಂತ ಫೈರ್ ಕ್ಯಾಂಪ್ ಇದು? Leaf fire.
Fire camp.
Leaf fire camp.
ಏನ್ ಫೈರ್ ಕ್ಯಾಂಪ್?
ಲೀಫ್.
ಒಣ ಲೀಫ್.
ಒಣ.
ಅದು ಲೀಫ್ ಇರ್ಲಿ, ಸೈಡ್.
ಸೈಡ್ ಹಾಕೋದು.
ಆಫ್ ಮಾಡ್ಲಾ?
ವಿದ್ಯಾ, ದೊಡ್ಡದಾಗ್ಬಿಡು ಕಲರ್ ಎಲ್ಲ.
ಒಂಥರ ತುಂಬ ದಿನಗಳಾದಮೇಲೆ ಒಂಥರ ತುಂಬ ಖುಷಿಯಿಂದ ಇವತ್ತು ಎಂಜಾಯ್ ಮಾಡಿದ್ದಾಯಿತು. ನನ್ನ ಹಸ್ಬೆಂಡ್ ಅಂತೂ ಫಸ್ಟ್ ಟೈಮ್ ಈ ಥರ ಎಲ್ಲ ಹೊರಗಡೆ ಬಂದು ಹಿಂಗೆ ಸ್ಟೇ ಆಗಿದ್ದು. ಯಾಕಂದರೆ ಯಾವಾಗ್ಲೂ ನಮ್ಮ ಮನೆಯಲ್ಲೇ ಇದ್ದು ಇದ್ದು ಅಮ್ಮ ಮನೆ ನಮ್ಮ ಮನೆ ಬಿಟ್ಟರೆ ಇನ್ನೆಲ್ಲೂ ಅವರೂ ಇದ್ದಿದ್ದಿಲ್ಲ. ಇದೇ ಫಸ್ಟ್ ಟೈಮ್ ಈ ಥರ ಬಂದು ಎಂಜಾಯ್ ಮಾಡ್ಕೊಂಡಿರೋದು. ನಾವಂತೂ ಮಲಗೋಷ್ಟೊತ್ತಿಗೆ ನೈಟ್ 1 ಗಂಟೆನೇ ಆಗೋಯಿತು. ರಂಗೋಲಿ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ನೈಟ್ 10 ಗಂಟೆ ಆಗಿತ್ತು. 2 ಅವರ್ಸನ್ನು ರಂಗೋಲಿಗಾಯಿತು. 2 ಅಲ್ಲ, 2.5 ಅವರ್ಸೇ ಆಯಿತು. ಯಾಕಂದರೆ ಚಿಕ್ಕದಾಗಿ ರಂಗೋಲಿ ಬಿಡೋಣ ಅಂದ್ಕೊಂಡಿದ್ದಿದ್ದು, ಆಮೇಲೆ ಕಲರ್ಸ್ ಎಲ್ಲ ಹಾಕಿ ದೊಡ್ಡದಾಗಿ ರಂಗೋಲಿ ಬಿಡೋಣ, ಪೂಜೆ ಇರೋ ಕಾರಣಕ್ಕೆ ತುಂಬ ಜನ ಬರ್ತಾರೆ, ಮತ್ತು ಪೂಜೆಯಲ್ಲಿ ಈ ಥರ ದೊಡ್ಡ ದೊಡ್ಡ ರಂಗೋಲಿ ಇದ್ರೇ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ಅಂದ್ಬಿಟ್ಟು ಇವಾಗ ದೊಡ್ಡದಾಗಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಕಲರ್ಸ್ ಎಲ್ಲ ಒಬ್ಬಳೇ ಹಾಕೋದಕ್ಕಾಗಲ್ಲ ಅಂದ್ಬಿಟ್ಟು ತಂಗಿ ಕೂಡ ಬಂದು ಎಲ್ಪ್ ಮಾಡಿದಾಯಿತು. ಮತ್ತು ಕಂಪ್ಲೀಟಾಗಿ ರಂಗೋಲಿ ಕೂಡ ಹಾಕ್ಕೊಂಡಿದ್ದಾಯಿತು. ಈಗ ಕಲರ್ ಹಾಕ್ಬೇಕಷ್ಟೇ. ಇದು ಕಲರ್ ಹಾಕಿದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ.
ಏನ್ ಕೊಡ್ತಾರೆ ಅಷ್ಟೊಂದು ಸೌಂಡು?
ಗೊತ್ತಿಲ್ಲಪ್ಪ. ಅದಕ್ಕೂ ಅದಕ್ಕೂ ಹಾಕು.
Opposite colour.
ಹೆಂಗ ತೆಗಿ ಡಿಲೀಟ್. ದೀಪಾವಳಿ ಆಯ್ತಪ್ಪ.
Yes yes.
ಎಸ್ ಎಸ್.
ಇಲ್ಲ, ಚೆನ್ನಾಗಿಲ್ಲ.
ಏಯ್, ಅದು ಮುಂದೆ ಮೇಲ್ಗಡೆ ಬಾರ್ಡರ್ ಬಿಟ್ರೆ ಸರಿ ಹೋಗುತ್ತೆ ಕಣಪ್ಪ.
ಏನಿಲ್ಲ, ಚೆನ್ನಾಗಿಲ್ಲ.
ಆಯ್ತು, ನಾನು ಮೇಲೆ ಹೋಯ್ತು. ಮೇಲೇನ್ ಕೆಲಸ ಇದೆ?
ಪೇಂಟ್ ಹೊಡಿ.
ಅದೇನೋ ಹೊಡಿತಾರೆ ಇದಾರೆ ಗಂಡ ಹೆಂಡತಿ. ಅಲ್ಲ, ಪೂಜೆ ಆದ್ಮೇಲೆ ಹೊಡಿತಾರೆ.
ಆಪೋಸಿಟ್ ಹಾಕ್ಲಾ?
ಅಲ್ಲ ಪಲ್ಲವಿ.
ಪರುಷ್ಣಿ, ಓಯ್, ಏನ್ ಮಾಡ್ತಿದ್ಯಾ?
ನೋಡಿ ಮನ್ಕೊ ನೋಡಿ ನೀನು.
ಅದ.
ನಮ್ಮ ಮಗನೂ ನನಗೆ ಹೆಲ್ಪ್ ಮಾಡ್ತಿದ್ದಾನೆ.
ನನ್ನ ಮಗನು.
ಕುತ್ಕೋಬಿಟ್ರಾ?
ಆಗ ಒಣಗಿತ್ತಲ್ಲ ಸ್ವಲ್ಪ.
Thanks, thanks.
ನನ್ನ ಮಗನು ಏನೋ ಏನಂತಾನೆ ಮಮ್ಮ, ನನ್ನ ಮಗನು ಹೆಲ್ಪ್ ಮಾಡ್ತಾನೆ ಅಂತನಾ?
ಕೊಡಪ್ಪ ಮಗನು.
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 ಪಾಪ ಪಾಪ, ಮುಟ್ಬಾರ್ದು.
ಈಗ ತುಂಬ ಎಂಜಾಯ್ ಮಾಡಿಕೊಂಡು ರಂಗೋಲಿ ಕೂಡ ಎಲ್ಲ ಹಾಕ್ಕೊಂಡಿದ್ದಾಯಿತು. ಈಗ ಟೈಮ್ ಬಂದು 12:30 ಆಯಿತು. ಈಗ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀವಿ. ಕಲರ್ಗಳೆಲ್ಲ ಸ್ವಲ್ಪ ಮಿಕ್ಕಿರೋದನ್ನೆಲ್ಲ ಎತ್ತಿಡ್ತಾ ಇದ್ಲು. ಇವಾಗ ಕಂಪ್ಲೀಟಾಗಿ ರಂಗೋಲಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಆ ಲೈಟ್ ಬೆಳಕಿಗಂತೂ ಸಕ್ಕತ್ತಾಗಿ ಕಾಣ್ತಾ ಇತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ, ಹೊಸ ವಿಡಿಯೋದಲ್ಲಿ ಹೊಸ್ದಾಗಿ ಬರ್ತಾ ಇದೆ ಪೂಜೆ ವ್ಲಾಗು. ಅಲ್ಲಿವರೆಗೂ ನೋಡ್ತಾ ಇರ್ರಿ. ಈ ವಿಡಿಯೋ ನಿಮಗೆ ಒಂದು ಚೂರನ್ನ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆದಷ್ಟು ಬೇಗ ಇನ್ನೊಂದು ಹೊಸ ವ್ಲಾಗ್ ಬರುತ್ತೆ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.